Hi friends, welcome to my channel. ಇವತ್ತು ಒಂದು ಈಳಿಗೆ ಮಣೆ ಬಗ್ಗೆ ನಾನು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀನಿ. ಇದು ಹೊಸ್ದಾಗಿ ನಾನು ಮಾಡಿಸಿದ್ದೀನಿ, ನಿಮಗೆ use ಆಗ್ಬೋದು ಅಂತ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿಸಿದ್ದೀನಿ. ಇದನ್ನು ನಾವು ಕೆಳಗೆ ಕುತ್ಕೊಂಡು ಹೆಚ್ಚಕ್ಕೆ ಕಾಲು ನೋವು, ಬೆನ್ನು ನೋವು, ಸೊಂಟ ನೋವು ಅನ್ನೋರು ಈ ಥರ ಹೈಟಲ್ಲಿ ಇಟ್ಕೊಂಡು use ಮಾಡ್ಬೋದು. ನಾನು ಈ ರೀತಿ ಟೇಬಲ್ ಮೇಲೆ ಇಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಟೇಬಲ್ಗೆ ಫಿಟ್ ಮಾಡಿಕೊಂಡು ನಾವು ಆರಾಮ್ಸೆ ನಿಂತ್ಕೊಂಡು ಈ ರೀತಿ ಹೆಚ್ಕೋಬೋದು. ಕೆಳಗೆ ಕೂರೋದಕ್ಕೆ ಸ್ವಲ್ಪ ಅಡುಗೆ ಮನೆ ಅಥವಾ ಕಿಚನ್ ಸ್ವಲ್ಪ ಸಣ್ಣ ಪ್ಲೇಸ್ ಇರುತ್ತೆ, ಆವಾಗ ಓಡಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ. ಆವಾಗ ನಾವು ಒಂದು ಕಡೆ ಈ ಥರ ನಿಂತ್ಕೊಂಡು ತರಕಾರಿಯೆಲ್ಲ ಹೆಚ್ಚಿಟ್ಕೊಂಡು ನಾವು use ಮಾಡ್ಬೋದು. ಅಥವಾ ನಾವು ಹಾಲ್ನಲ್ಲಿ ಟಿಫಾಯ್ ಮೇಲೆ ಹೆಚ್ಕೊಂಡು ನಾವು use ಮಾಡ್ಬೋದು. ಈಗ ಟಿ ವಿ ಏನಾದರೂ ನೋಡ್ತಾ ಇರ್ತೀವಿ, ಅಥವಾ ಯಾರು ಮನೆಗೆ ಗೆಸ್ಟ್ ಯಾರಾದ್ರು ಬಂದಾಗ ಮಾತಾಡಿಕೊಂಡು ಈ ರೀತಿ ಕುತ್ಕೊಂಡು ಆರಾಮ್ಸೆ ಹೆಚ್ಕೋಬೋದು. ಮೇನ್ ಇದು ಈ ಸ್ಟ್ಯಾಂಡ್ ನಾವು ಹೊಟ್ಟೆಗೆ ಅಟ್ಯಾಚ್ ಮಾಡ್ಕೋಬೇಕು, ಆವಾಗ ಕಂಫರ್ಟಬಲ್ ಆಗಿರುತ್ತೆ, ಅಲ್ಗಾಡಲ್ಲ. ಈ ರೀತಿ ಆರಾಮ್ಸೆ ಕುತ್ಕೊಂಡು ಟಿ ವಿ ನೋಡಿಕೊಂಡು ತರಕಾರಿನೆಲ್ಲ ಹೆಚ್ಕೊಂಡು ನಾವು ನಿಧಾನಕ್ಕೆ ಅಡುಗೆಗೆ ಬಳಸ್ಕೋಬೋದು. ಕೆಳಗೆ ಕೂರೋಕ್ಕಾಗಲ್ಲ ಅನ್ನೋರಿಗೆ ಇದು ತುಂಬ use ಆಗುತ್ತೆ. ನೋಡಿ, ಈ ರೀತಿ ನಾನು ಟಿಫೈಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ನಾನು ಕಿಚನ್ನಲ್ಲಿ ಶೆಲ್ಪಿಗೆ ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಅಡುಗೆ ಮಾಡ್ತಾ ಇರ್ತೀವಿ. ಸೊ ಅಡುಗೆ ಮಾಡ್ತಾನೆ ನಾವು ಇಲ್ಲಿ ಸೈಡಲ್ಲಿ ಈ ಥರ ಫಿಟ್ ಮಾಡಿಕೊಂಡು ಈ ರೀತಿ ಮೇನ್ ಹೊಟ್ಟೆಗೆ ಅಟ್ಯಾಚ್ ಆಗಬೇಕು ಇದು, ಆವಾಗ ಅಲ್ಲಾಡೆಲ್ಲ ಕಂಫರ್ಟಬಲ್ ಆಗಿರುತ್ತೆ. ಈ ರೀತಿ ನಾನು ಕಾಯಿನೆಲ್ಲ ತುರ್ಕೊತಾ ಇದ್ದೀನಿ. ಈ ಕಡೆ ಸಾಂಬಾರು ಪಲ್ಯ ಏನಾದ್ರು ಮಾಡ್ತಾ ಇರ್ತೀವಿ, ಮಿಕ್ಸ್ ಮಾಡಬೇಕಾಗತ್ತೆ. ಹಾಗೆಯೇ ಸ ನೋಡ್ಕೊತ ಈ ಈ ರೀತಿ ಕಾಯಿನೆಲ್ಲ ತುರಿದಿಡ್ಕೋಬೋದು, ತರಕಾರಿ ಹೆಚ್ಕೋಬೋದು. ಕೆಳಗೆ ಕೂರೋಕ್ಕಾಗಲ್ಲ ಅನ್ನೋರಿಗೆ ತುಂಬ ಯೂಸ್ಫುಲ್ಲಾಗಿದೆ ಈ ಏಳಿಗೆ ಮಣೆ. ಈ ರೀತಿ ನಾನು ತೆಂಗಿನಕಾಯಿ ತುರಿಯೋದನ್ನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಟೇಬಲ್ ಇರುತ್ತೆ, ಡೈನಿಂಗ್ ಟೇಬಲ್ ಇರುತ್ತೆ. ಡೈನಿಂಗ್ ಟೇಬಲ್ಗೂ ನಾವು ಇದನ್ನು ಫಿಟ್ ಮಾಡ್ಕೊಂಡು ಈ ರೀತಿ use ಮಾಡ್ಕೋಬೋದು. ಯಾವುದೇ ಥರದ ತರಕಾರಿ, ಸೊಪ್ಪು, ತೆಂಗಿನ ತುರಿ ಎಲ್ಲದನ್ನು ಈ ರೀತಿ ನಿಂತ್ಕೊಂಡೆ ನಾವು use ಮಾಡೋಕ್ಕೆ ಇದು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾನು ಕೆಳಗೆ ಕೂರೋದಕ್ಕೆ ಸ್ವಲ್ಪ ನಮ್ಮನೆ ಕಿಚನ್ನು ಚಿಕ್ಕದಿತ್ತು, ಆದ್ದರಿಂದ ನಾನು ಜಾಗ ಸೇವ್ ಆಗುತ್ತೆ ಮತ್ತು ನಿಂತ್ಕೊಂಡು ಹೆಚ್ಚೋಕ್ಕೆ ಈಸಿ ಅಂದ್ಕೊಂಡು ನಾನು ಈ ರೀತಿ ಮಾಡಿಸ್ಕೊಂಡಿದ್ದೀನಿ. ಕೆಲವ್ರಿಗೆ ಚಾಕುಲಿ ಹೆಚ್ಕೊತಾರೆ ಓಕೆ, ಆದರೆ ಕೆಲವ್ರಿಗೆ ಈಳಿಗೆ ಮಣೇಲಿ ಹೆಚ್ಚಿ ಅಭ್ಯಾಸ ಆಗಿರುತ್ತೆ, ಅವರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು ಈ ಮಣೆ. ಈ ರೀತಿ ನಾನು ತರಕಾರಿ, ಸೊಪ್ಪು, ತೆಂಗಿನ ತುರಿನೆಲ್ಲ ತುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನಿಂತ್ಕೊಂಡು ಮಾಡೋದ್ರಿಂದ ಜಾಗ ಸೇವ್ ಆಗುತ್ತೆ. ಇಲ್ಲ ಅಂದರೆ ಕೆಲವ್ರಿಗೆ ಕೆಳಗೆ ಕುತ್ಕೊಂಡು ಮೇಲೆ ಎದ್ದೇಳೋದಕ್ಕೆ ಆಗಲ್ಲ, ಅಂಥವ್ರಿಗೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ತೆಂಗಿನ ತುರಿನೂ ತುರಿದು ತೋರಿಸ್ತಾ ಇದ್ದೀನಿ. ಮೇನ್ ಏನಪ್ಪ ಅಂದರೆ ಈ ಸ್ಟ್ಯಾಂಡು ನಮಗೆ ಹೊಟ್ಟೆಗೆ ಅಟ್ಯಾಚ್ ಆಗಿ ಆಗಿರಬೇಕಷ್ಟೆ. ಆವಾಗ ಸ್ಟಿಫಾಗಿರುತ್ತೆ, ಅಲ್ಲಿ ಅಲ್ಗಾಡಲ್ಲ ಅಷ್ಟು. ನಮ್ಮ ಹೈಟ್ ಯಾವ ರೀತಿ ಬೇಕೋ ಆ ರೀತಿ ಈ ಸ್ಟ್ಯಾಂಡನ್ನು ಫಿಟ್ ಮಾಡಿಸ್ಕೋಬೋದು. ನಾನು ಈಗ ಟೇಬಲ್ ಮೇಲೆ ಈ ರೀತಿ ಇಟ್ಕೊಂಡು ಒಂದು ಪ್ಲಾಸ್ಟಿಕ್ ಶೀಟು ಏನಾದರೂ ಹಾಕ್ಕೊಂಡು use ಮಾಡ್ಕೋಬೋದು. ಈ ರೀತಿ ನಾನು ತೆಂಗಿನಕಾಯಿನೆಲ್ಲ ತುರಿದು ತೋರಿಸ್ತಾ ಇದ್ದೀನಿ ನೋಡಿ. ಕೆಳಗೆ ಕೂರೋದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅನ್ನೋರು ಈ ಥರ ನಿಂತ್ಕೊಂಡು ಬಳಸ್ಕೋಬೋದು. ಈ ತೆಂಗಿನ ತುರಿನ ತುರಿದ್ಮೇಲೆ ಇದನ್ನೆಲ್ಲ ಒಂದು ಸ್ವಲ್ಪ ತೆಗ್ದು ಒಂದು ಬಾಕ್ಸಿಗೆ ಎತ್ತಿಟ್ಕೊತೀವಲ್ವ, ಬಾಕ್ಸಿಗೆಲ್ಲ ಎತ್ತಿಟ್ಕೊಂಡ್ಮೇಲೆ ಈ ಈಳಿಗೆ ಮಣೆನ ಒಂದು ಸಲ ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒರೆಸ್ಬಿಟ್ಟು ಎತ್ತಿಟ್ಕೊಂಡ್ರೆ ಸಾಕು. ತೆಂಗಿನ ತುರಿನ ನಾನು ಫಸ್ಟು ತುರಿದಿರೋದನ್ನೆಲ್ಲ ಒಂದು ಬಾಕ್ಸಿಗೆ ತೆಗೆದಿಟ್ಕೊತಾ ಇದ್ದೀನಿ. ನಂತರ ಈಳಿಗೆ ಮಣೆನ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ರೀತಿ ಒರೆಸ್ಬಿಟ್ಟು ನಮಗೆ ಯಾವ್ದಾದ್ರು ಒಂದು ಪ್ಲೇಸಿಗೆ ತೆಗೆದಿಟ್ಕೊಂಡ್ರೆ ಆಗುತ್ತೆ, ಜಾಗನೂ ಸ್ವಲ್ಪ ಸೇವ್ ಆಗುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.